ಪಲ್ಲಕ್ಕಿ ಗಿಲ್ಲಕ್ಕಿ ಬೇಕಾದ್ರೆ ತರಿಸ್ಕೊಡೋದಾದ್ರೆ ಇವಾಗ ನಾವು ತರಿಸ್ಕೊಡ್ತೀವಿ. ಅದು ಏನು ಮಾಡೋದು ನೀವು ಸಿದ್ಧಾಂತ
ಮೊದಲನೇ ಏನು ಫಾರ್ಮಾಲಿಟೀಸ್ ಆ ಫಾರ್ಮಾಲಿಟೀಸ್ನ ಮತ್ತೆ ನೀವು ಮಾಡೋದಾಗಿದ್ರೆ ಅದನ್ನ ಸಹಕರಿಸ್ತೀವಿ.
ಅದನ್ನು ನಾವು ನಿಮಗೆ ಆಡಳಿತದ ವತಿಯಿಂದ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ.
ಅದೇ ಬಿಡಿ ಕರೆಕ್ಟ್.
ಅದು ನಿಮ್ಮ ತೀರ್ಮಾನ.
ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕು ನಮ್ಗೆ ಆಗಲ್ಲ, ಹಬ್ಬ ಇದೆಯಲ್ಲ.
ಇದು ನೀವು ಡೇಟ್ ಎಮ್ ಎಲ್ ಎ ಅವರು ಬರ್ತಾರೆ, ಅಷ್ಟೊಳಗಡೆ ಡೇಟ್ ತಗೊಳ್ಳಿ, ಮಾಡೋಣ.
ಹದಿನಾಲ್ಕನೇ ತಾರೀಕು ನಮ್ಮ ಕೆಲಸ ನಡೀತದೆ. ಹದಿನಾಲ್ಕನೇ ನಮ್ಮ ಆಫೀಸ್ ಹೋಗೋದು, ನಮ್ಮ ಅಲ್ಲಿ ಸ್ಟಾರ್ಟ್ ಮಾಡೋದು, ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಕರ್ಕೊಂಡು ಬಂದು ಅಲ್ಲಿ ಬನ್ನಿ ಮನೆ ಇದೆ
ಹಾಂ
ಈ ಸಲ ಉರುಸು ಕೂಡ ಇದೆ.
ಅಲ್ಲಿ ಅಲ್ಲಿವರೆಗೂ ಅದು ನಮ್ಗೆ ಅವ್ರು ಫುಲ್ ಬಿಸಿ ಇರ್ತೀವಿ ನಾವು ಅಲ್ಲಿ.
ಹಾಂ ಯಾರು ಮಾತಾಡ ಮೀಟಿಂಗಲ್ಲಿ ಮೀಟಿಂಗಲ್ಲಿ ಹಾಂ ತಾಲೂಕು ಆಫೀಸ್ ಹತ್ರ.
ಇದೆ ಅದು ಕಚೇರಿಗಳಲ್ಲಿ ನಾವು ಮಾಡಿಬಿಡ್ತೀವಿ.
ಹಾಂ ತಾಲೂಕು ಹಾಂ ತಾಲೂಕು ಆಫೀಸ್ ಹತ್ರ ಮಾತಾಡು.
ಶಾಸಕರು ಅಷ್ಟರೊಳಗಡೆ ಬರ್ತಾರೆ, ಅವರೇನು ಔಟ್ ಆಫ್ ಇದ್ದಾರೆ, ಬಂದ ಮೇಲೆ ಹಾಂ ಬೇರೆ ಇಲ್ಲ, ಹದಿಮೂರನೇ ತಾರೀಕು ಬರ್ತಾರೆ ಅವರು.
ಇವಾಗ ಬರಲ್ವಾ? ಇವಾಗ ಬರಲ್ವಾ?
ನಾವು ಆಮೇಲೆ ಬೇಕಾದ್ರೆ ನೀವು ಡೇಟ್ ತಗೊಂಡು ನಾವು ಕೂತ್ಕೊಂಡು ಮತ್ತೆ ನೀವು ಒಂದು ಡೇಟ್ ನೀವು ಆಲ್ರೆಡಿ ನೀವು ಆಲ್ರೆಡಿ ಡೇಟ್ ತಿಳ್ಕೊಂಡ್ರೆ ಶಾಸಕರು ನಾವು ತಾಲೂಕು ಆಡಳಿತ ವತಿಯಿಂದ ನಾವೇನು ಸಹಕಾರ ಕೊಡಬೇಕು ಕೊಡ್ತೀವಿ.
ಈಗ ಅರ್ಥ ಆಯ್ತು ನಾವು ಹೇಳಿದ್ದು.
ಹ್ಞೂ
ಏನಾದ್ರು ಹೇಳಂಗಿದ್ರೆ ಒಬ್ಬೊಬ್ಬರು ಯಾರಾದ್ರೂ ಹೇಳಂಗಿದ್ರೆ ನಾಲ್ಕು ಎಲ್ಲರೂ ಹೇಳಕ್ ಹೋಗ್ಬೇಡ್ರಿ,
ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ಒಬ್ಬರು ಮಾತಾಡಬೇಕು.
ಇಲ್ಲಾಂದ್ರೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ.
ಮಾತು ನೀವೇ ಮಾತಾಡಿ.
ಎಲ್ಲರೂ ನೀವೇ ನೀವೇ ನೀನೇನು ಹೇಳಿದ್ರೆ ಅದೇ.
ಪ್ರತಿ ವರ್ಷನೂ ಹದಿನಾಲ್ಕನೇ ತಾರೀಕು ಶ್ರೀ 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 ಸಿದ್ದರಾಮೇಶ್ವರ ಜಯಂತಿ ಬರ್ತದೆ. ಆ ಜಯಂತಿಗೆ ಪೂರ್ವ ಸಭೆಯನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸನ್ಮಾನ್ಯ ಶಾಸಕರಾದ ಸನ್ಮಾನ್ಯ ಸಮೃದ್ಧಿ ಅವರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾನು ವಂದನೆಗಳನ್ನು ಸ್ವಾಗತ ನಾನು ಬಯಸ್ತಾ ಇದ್ದೀನಿ. ಏನೀಗಾಗಲೇ ನಮ್ಮ ಆರ್ಯವರು ಮತ್ತು ಸುಬ್ರಹ್ಮಣ್ಯವರು ಹೇಳಿದ ಪ್ರಕಾರ ಮೇಡಮ್ ಅವರು ವಿಶೇಷವಾಗಿ ನಮ್ಮೆಲ್ಲ ಕೆಲಸಗಳು ಅವ್ರು ನಗುನಗ್ತಾ ಮಾಡ್ಕೊ ಮಾಡ್ಕೊಡ್ತಾರೆ. ಅವ್ರ ತಾಯಿ ಇದ್ದಂಗೆ ನಮ್ಮ ತಾಲೂಕಿಗೆ ಅವ್ರಿಗೆ ಅನುಸರಿಸ್ಕೊಂಡು ನಾವು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಅದರಲ್ಲಿ ಎಲ್ಲದರಲ್ಲೂ ಕೂಡ ವಿಶೇಷವಾಗಿ ಏನು ಇವತ್ತು ಈ ಸಭೆ ಮಾಡ್ತಾ ಇದೀವೋ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ. ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಎಲ್ಲ ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದ ಜನ ಬರೋದಕ್ಕೆ ಮತ್ತು ಪಲ್ಲಕ್ಕಿಗಳೆಲ್ಲ ಬರೋದಕ್ಕೆ ನಮ್ಗೆ ಬಹಳ ಅನಾನುಕೂಲ ಆಗ್ತದೆ. ದಯವಿಟ್ಟು ನಮಗೆ ಒಂದು ಡೇಟು ನಿಗದಿ ಮಾಡ್ಕೊಡ್ತೀವಿ. ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಲ್ಲ, ಹಿರಿಯರೆಲ್ಲ ಕೂತ್ಕೊಂಡು ನಾವು ಆ ಡೇಟ್ಗೆ ಏನು ತಾಲೂಕುವಾರಿ ನಮ್ಗೆ ಸಹಕಾರ ಮಾಡ್ತಾ ಇದ್ರೆ ಎಲ್ಲ ಇ ಒ ಆಫೀಸಿನ ಸೋಷಿಯಲ್ ಡಿಪಾರ್ಟ್ಮೆಂಟು, ಪಿ ಡಬ್ಲ್ಯೂ, ಜಿಲ್ಲಾ ಪಂಚಾಯತಿ, ಆಮೇಲೆ ಸೋಷಿಯಲ್ ಇವ್ರದ್ದು ಮಕ್ಕಳ ಅಭಿವೃದ್ಧಿ ಎಲ್ಲ ಎಲ್ಲ ಇಲಾಖೆಯಿಂದ ನಮ್ಗೆ ಸಹಕಾರ ಮಾಡ್ತಾ ಇದ್ರು. ಎಲ್ಲ ಯಾರೇ ಕಾರ್ಯಕ್ರಮ ಮಾಡೋದು, ಯಾವುದೇ ಸಮಾಜ ಕಾರ್ಯಕ್ರಮ ಎಲ್ಲರೂ ಕೂಡ ಸಹಕಾರ ಮಾಡ್ಕೊಂಡು ಬರ್ತಾರೆ. ಅದೇ ರೀತಿ ಕೂಡ ನಮಗೆಲ್ಲ ಸಹಕಾರ ಮಾಡ್ಕೊಂಡು ಬರ್ತೀವಿ ಅಂತ ಈಗಾಗಲೇ ತಿಳಿಸಿದ್ದಾರೆ ಅಧಿಕಾರಿಗಳು. ಅದ್ರ ಪ್ರಕಾರ ನಾವೆಲ್ಲ ಇನ್ನೊಂದು ದಿವಸ ನಾವು ಎಲ್ಲ ಜನ ಕೂತ್ಕೊಂಡು ನಾವು ಒಂದು ಡೇಟನ್ನು ಶಾಸಕರನ್ನ ಕೇಳಿ ಮತ್ತೆ ತಾಲೂಕು ದಂಡಾಧಿಕಾರಿಗಳನ್ನ ಕೇಳಿ ನಾವು ಯಾವುದೇ ಯಾವ ದಿನಾಂಕ ಇರ್ತಾರೆ ಅಂತ ಅವರು ಆ ದಿನಾಂಕದಲ್ಲಿ ನಾವು ನಿಗದಿ ಮಾಡಿ ಆವತ್ತು ಅದ್ದೂರಿಯಾಗಿ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ. ಇಲ್ಲಿ ಏನು ಹದಿನಾಲ್ಕನೇ ತಾರೀಕು ಫಾರ್ಮಾಲಿಟೀಸು ಆಫೀಸಲ್ಲಿ ಅವರು ಪೂಜೆ ಮಾಡ್ತಾರೆ ಸ್ವಾಮೀಜಿಗಳಿಟ್ಟು. ಆವತ್ತು ನಾವೆಲ್ಲ ಕೂಡ ಬಂದು ಇಲ್ಲಿ ಭಾಗವಹಿಸಿ ಆ ಪೂಜೆ ಸ ಪೂಜೆಗೆ ಸಹಕರಿಸಿ ಅದ್ದೂರಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರನ್ನು ಮನವಿ ಮಾಡ್ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಇಲ್ಲಿ ಬಂದಿದ್ದೀವಿ ಮಾತಾಡ್ಕೊಂಡಿದ್ರೆ ಅವತ್ತೇನಕ್ಕೆ ಬರೋದು ಅಂತ ಹೇಳಿದ್ರು. ಆವತ್ತು ನಮ್ಗೆ ಹಬ್ಬಗಳಿದ್ರು ಕೂಡ ಬಹುಶಃ ಒಂದು ಒಂಬತ್ತರಿಂದ ಹತ್ತು ಗಂಟೆ ಕಾರ್ಯಕ್ರಮ ಇರ್ತದೆ.
ಹತ್ತು ಗಂಟೆ ಸರ್ಕಾರಿ ಕಾರ್ಯಕ್ರಮ ಅವತ್ತು ನೀವು
ಹತ್ತು ಗಂಟೆ ಎಕ್ಸಾಕ್ಟ್ ಹತ್ತು ಗಂಟೆ ಸರ್ಕಾರ. ಸರ್ ಬನ್ನಿ ಬನ್ನಿ, ಕೈ ಚೇರ್ ಹಾಕೊಂಡು ಎಲ್ಲ ಕೂಡ ನಾವು ಪೂಜೆ ಮಾಡ್ಕೊಂಡು ಹೋಗೋಣ. ಇನ್ನೊಂದು ದಿವಸ ನಾವು ಶಾಸಕರನ್ನ ಕೇಳಿ, ಶಾಸಕರು ಕೇಳಕ್ ಮೊದಲು ನಾವೆಲ್ಲ ಕೂತ್ಕೊಂಡು ಒಂದೆರಡು ಡೇಟ್ ನಿಗದಿ ಮಾಡ್ಕೊಳ್ಳೋಣ.
చెప్పప్ప తాలూకా ఆఫీస్లో మీటింగ్ చెప్పప్ప
ಆವತ್ತು ಏನೇನು ನಮ್ಗೆ ಸಹಕಾರ ಮಾಡಬೇಕು ಎಲ್ಲ ಇಲಾಖೆಗಳು ಯಾವ ರೀತಿ ಮೊದಲೇ ರೀತಿ ಮಾಡ್ತಾರೋ ಆ ರೀತಿ ಅವ್ರು ಮಾಡ್ತಾರೆ, ಉಳಿದಿದ್ದು ನಾವು ಮಾಡ್ಕೊಂಡು ಹೋಗ್ಬೇಕು.
వినిపిస్తాను చెప్పు. హలో,
ಎಲ್ಲ ಅಧಿಕಾರಿಗಳ ಮೇಲೆ ನಾವು ಹಾಕಕ್ಕಾಗಲ್ಲ.
ఇది తాలూకా ఆఫీస్లో ఉన్నాను మీటింగ్లో.
ನಾವು ಅವರು ಇಪ್ಪತ್ತು ಪರ್ಸೆಂಟ್ ಇದ್ರೆ ನಮ್ದು ಎಂಬತ್ತು ಪರ್ಸೆಂಟ್ ಇರಬೇಕು. ಅದರಿಂದ ಚೆನ್ನಾಗಿ ಮಾಡಬೇಕು ಅಂದಾಗ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ.
ఓ అయిపోయింది.
ಈಗ ಏನು ಇನ್ನೂ ಎರಡು ಕಾರ್ಯಕ್ರಮ ಇದೆ, ಆ ರೆಡ್ಡಿ ಸಂಘದವರೆಲ್ಲ ಕಾದ್ಕೊಂಡಿದ್ದಾರೆ. ಅಂಬಿಕಾ ಇನ್ನೂ ಯಾವ್ದಪ್ಪ
ಇದು ಅಂಬಿಗರ ಚೌಡಯ್ಯ.
ಅಂಬಿಗ ಚೌಡಯ್ಯ ಅದು ಇದೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಯುವಕ ಮಿತ್ರರು, ಎಲ್ಲ ಪತ್ರಿಕಾ ಮಾಧ್ಯಮದವರು, ವಿಶೇಷವಾಗಿ ಎಲ್ಲ ಕೂಡ ಎಲ್ಲ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಮತ್ತೆ ಸಮಸ್ಯೆ ಸಮಸ್ಯೆ ಅಧ್ಯಕ್ಷರು ಎಲ್ಲ ಬಂದಿದ್ದೀರಿ. ವಿಶೇಷವಾಗಿ ನಮಗೆ ಇನ್ನೊಂದ್ಸಲ ಏನಂದ್ರೆ ಮೇಡಮ್ ಅವ್ರ ಸಹಕಾರ ಸದಾ ಇರ್ತದೆ ಅಂತ ಮೇಡಮ್ ಅವ್ರು ಹೇಳಿದ್ರು ಕೂಡ ನಾವು ಅವ್ರನ್ನ ಅವ್ರ ಪರವಾಗಿ ಹೇಳ್ತಾ ನಾವು ಈ ಕಾರ್ಯಕ್ರಮವನ್ನ ಈಗಾಗಲೇ ಚೆನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಶಾಸಕರು ಕೇಳಿ ನಾವು ದಿನಾಂಕ ನಿಗದಿ ಮಾಡಿ ಮಾಡ್ಕೊಡೋಣ.
ಒಂದು ಹಾಫ್ ಅನ್ ಅವರ್.
ಇಲ್ಲಿ ಕಾರ್ಯಕ್ರಮ ಇಷ್ಟು ಮಾತ್ರಕ್ಕೆ ನಾವು ಸೀಮಿತಗೊಳಿಸ್ತೇವೆ.